Hi hello friends, welcome back to my channel. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನಿವಾಗ hubli ಗೆ ಹೋಗ್ತಾ ಇದ್ದೀನಿ. ಯಾಕೆ ಏನು ಅಂತ ಹೇಳಿ ವಿಡಿಯೋ ನೋಡ್ತಾ ಇರಿ, ನಿಮಗೆ ಗೊತ್ತಾಗತ್ತೆ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Come let's go. ಇದು ಶುಕ್ರವಾರ ಹುಣ್ಣಿಮೆ ದಿನ ವಟಸಾವಿತ್ರಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇವತ್ತೇ ನಮ್ಮ ತಂಗಿ ಮತ್ತು ಬ್ರದರಿಂದ ಬರ್ತಾಯಿದ್ರು. ಹಾಗಾಗಿ ಇವತ್ತು ಮಾರ್ನಿಂಗ್ ಎಲ್ಲ ಈ ಪೂಜೆನ ಮುಗಿಸ್. ಇದು ವಟಸಾವಿತ್ರಿ ಪೂಜೆ. ನನಗೆ ಹೊರಗಡೆ ಹೋಗೋಕ್ಕಾಗಲ್ಲ ಅಂತ ಹೇಳಿ ಮನೇಲಿ ಮಾಡ್ಕೊಂಡಿದ್ದೀನಿ. ಅದು ಅಲ್ಲದೆ ನಮ್ಮ ಮನೇಲಿ ಇವ್ರು ಬೇರೆ ಆಫೀಸ್ಗೆ ಹೋಗ್ತಾರೆ, ಹಾಗೆ ಮತ್ತು ಮನೆ ಸುತ್ತಮುತ್ತ ಯಾರು ಮಾಡ್ತಾರಂತನೂ ನನಗೆ ಗೊತ್ತಿಲ್ಲ. ಯಾಕಂದರೆ ನಾವು ಇಲ್ಲಿ ನೀವು ಹಾಗಾಗಿ. ಮತ್ತು ಅದಾದಮೇಲೆ ಅನ್ಬಾಕ್ಸಿಂಗ್ ಮಾಡೋದಿತ್ತು. ಅದೇ ಡ್ರೆಸ್ಸಲ್ಲಿ ನಾನು ಸ್ವಲ್ಪ ಐಟಮ್ಸ್ ಎಲ್ಲ ಅನ್ಬಾಕ್ಸಿಂಗ್ ಮಾಡಿದೆ. ಅದೆಲ್ಲ ನಾನು ಟ್ರಿಪ್ಪಿಗೆ ತೊಗೊಂಡು ಹೋಗೋ ಐಟಮ್ಸೇ. ಅದಾದಮೇಲೆ ಇವರಿಬ್ಬರು ಸ್ವಲ್ಪ ಹೊತ್ತಿಗೆ ಸಾಯಂಕಾಲ ಹೊತ್ತಷ್ಟರಿಗೆ ಬಂದುಬಿಟ್ರು. ಸೊ ನೋಡಿ ಇವಳು ಹೇಗೆ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದಾಳೆ ಅಂತ ಹೇಳಿ.
ಹೇಳಿ ನಿಮ್ಮಪ್ಪ ಮಾಡ್ತದ ಮತ್ತೊಂದು ನವಿ.
ಸೊ ಅದಾದಮೇಲೆ ನಾನು ಟೀ ಮಾಡಿಕೊಟ್ಟೆ. ಈವ್ನಿಂಗ್ ಟೈಮ್ ಬಂದಿದ್ದರು, ಒಂದು 4:30 5 ಗಂಟೆ ಎಲ್ಲ ಆಗಿತ್ತು. ಕ್ಲೇ ತೊಗೊಂಡು ಬಂದಿದ್ದರು. ಹಾಗೆ ಅದನ್ನು ಆಟ ಆಡ್ತಾ ಅಂದರೆ ಅದೆಲ್ಲ ಮಾಡ್ತಾ ಕೂತ್ಕೊಂಡಿದ್ದಾರೆ.
ಯಾವ
ಹಾಗೆ ನಂದು ಇವತ್ತು ಉಪವಾಸ ಇರತ್ತೆ, ಚಂದ್ರೋದಯ ಆದಮೇಲೆ ಊಟ ಮಾಡಬೇಕು. ಹಾಗಾಗಿ ನಾನು ಮಾರ್ನಿಂಗಿಂದ ಏನೂ ತಿಂದಿಲ್ಲ, ಟೀ ಕುಡ್ದಿದ್ದೀನಿ. Because ಅದಕ್ಕಿಂತ ಹಿಂದಿನ ದಿನಾನೂ ನಾನು ಸ್ವಲ್ಪ ಏನೂ ತಿಂದಿರಲಿಲ್ಲ, ಊಟ ತುಂಬ ಕಡಿಮೆ ಮಾಡ್ತೀನಿ ನಾನು. ಹಾಗಾಗಿ ನಾನು ಟೀ ಅಟ್ಲೀಸ್ಟ್ ಟೀ ಆದರೂ ಬೇಕು ನನಗೆ. ಪೂಜೆ ಆದಮೇಲೆ ಟೀ ಕುಡಿದೆ. ಸೊ ಈವ್ನಿಂಗ್ ಟೈಮಲ್ಲಿ ಇವಳಿಗೆ ಈ ರೀತಿ ದಿನ ಮಾಡೋಕೆ ಹಚ್ತೀನಿ, ಅವಳಿಗೆ ಸ್ವಲ್ಪ ರೂಢಿ ಆಗಲಿ ಅಂತೇಳಿ. ಸೊ ಅದಾದಮೇಲೆ ಅವಳಿಗೆ ನಾನು ಹಾಗೆ ಉಡಿ ತುಂಬ್ತಾ ಇದ್ದೀನಿ. ದೇವ್ರ ಪೂಜೆ ಮಾಡಿದ್ದೆ ಅಲ್ವಾ, ಹಾಗಾಗಿ ಈವ್ನಿಂಗ್ ಟೈಮಲ್ಲಿ ಉಡಿ ತುಂಬ್ತಾ ಇದ್ದೀನಿ. ಸೊ ನೇಬರ್ಸ್ ಯಾರೂ ಇಲ್ಲ, ಆಮೇಲೆ ಸ್ವಲ್ಪ ಇದ್ದವರು ಊರಿಗೆ ಹೋಗಿದ್ದಾರೆ.
ದೀರ್ಘ ಸುಮಂಗಲಿ ಭವ. ದೀರ್ಘ ಸುಮಂಗಲಿ ಭವ.
ಹಾಗಾಗಿ ಇವಳಿಗೆ ಉಡಿ ತುಂಬ್ತಾ ಇದ್ದೀನಿ.
ದೀರ್ಘ ದೀರ್ಘ ಸುಮಂಗಲಿ ಭವ. ಹೋಗು, ನೀನ್ ತಗೊಂಡೋಗು,
ಆಲ್ಮೋಸ್ಟ್ ನಾನು ಇವಾಗಿಂದನೂ ಇವಳಿಗೆ ಎಲ್ಲನೂ ಕಲಿಸ್ತಾ ಇದ್ದೀನಿ. ದಿನ ಪ್ರೇಯರ್ ಮಾಡೋದು, ಆಮೇಲೆ ಈ ರೀತಿ ಮಂಗಳಾರತಿ ತೊಗೊಳ್ಳೋದು, ತುಂಬ ಇನ್ನೂ ಫ್ರಮ್ 1 ಇಯರಿಂದನೂ ಈ ರೀತಿ ಏನೇನು ಮಾಡಬೇಕು ಅದೆಲ್ಲ ಕಲಿಸ್ತಾ ಇದ್ದೀನಿ.
ತಗೊಂಡೋಗು.
ಸೊ ಎಲ್ಲನೂ ಈಗ ಆಲ್ಮೋಸ್ಟ್ ನೋಡಿ ಈ ರೀತಿ ಅಂದರೆ 1 ಇಯರ್ ಇದ್ದಂಗಿಂದನೂ ಈ ರೀತಿ ಎಲ್ಲ ಕಲಿಸಿದ್ದೀನಿ.
ಅದರ ತಗೊಳಕ್ಕಳ.
ಹಾಗಾಗಿ ಅವಳು ನಾನಾಯಿತು ಮತ್ತು ನನ್ನ ಹಸ್ಬೆಂಡ್ ಆಯಿತು ಇಬ್ಬರು ಸೇರಿನೇ. ಇದು 1 ಇಯರ್ ಅಗೋ ಈ ವಿಡಿಯೋ. ಯಾಕಂತ ಇವತ್ತಿನ ದಿನಾನೇ ನನ್ನ ತಂಗಿದು ಏನು ಅರಿಶಿನ ಶಾಸ್ತ್ರ ಎಲ್ಲ ಇರತ್ತಲ್ವ, ಸೊ ಅದೆಲ್ಲ ನಡೆದಿತ್ತು. ಹಾಗಾಗಿ ಸ್ಟೇಟಸ್ ಇಡೋದಕ್ಕೆ ಅಂತ ನಾನು ಮತ್ತೆ ರೀಡೌನ್ಲೋಡ್ ಮಾಡ್ಕೊಂಡಿದ್ದೆ. ಹಾಗಾಗಿ ನಿಮಗೂ ಕೂಡ ತೋರಿಸ್ಬೇಕು ಅಂತ.
ತೋರಿಸ್ತಾ ಇದ್ದೀನಿ. ಇವತ್ತು ಮುತ್ತೈದೆಯರಿಗೆಲ್ಲ ಮಾಡ್ತಾರಲ್ವ, ಅದು ಇತ್ತು. ಸೊ ಹಾಗಾಗಿ 1 ಇಯರಿಗೆ ಅಂತ ಸ್ಟೇಟಸ್ ಕೂಡ ಇಟ್ಟಿದ್ದೆ ನಾನು ಇನ್ಸ್ಟಾ ಮತ್ತು ವಾಟ್ಸಪ್ಪಲ್ಲಿ. ಅದಾದಮೇಲೆ ನೈಟ್ ಊಟಕ್ಕೆ ನಾನು ಸಾಬುದಾನಿ ವಡ ಹಾಗೆ ಬಿಸಿಬೇಳೆ ಬಾತು ಮತ್ತು ಪಾಯಸ ಅಂತೂ ನಾನು ನೈವೇದ್ಯಕ್ಕೋಸ್ಕರ ಮಾಡಿದ್ದೆ. ಸೊ ನಾನು ಒಬ್ಬಳೇ ತಿನ್ನಬೇಕು, ಹಾಗಾಗಿ ನಾನು ನೈವೇದ್ಯಕ್ಕೆಲ್ಲ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಿಲ್ಲ. Because ಊರಿಗೆ ಹೋಗ್ತಾ ಇದ್ವಿ ಮತ್ತು, ಹಾಗಾಗಿ ಪಾಯಸ ಮತ್ತು ಅನ್ನ ಈ ರೀತಿ ಮಾಡಿದ್ದೆ ನೈವೇದ್ಯಕ್ಕೋಸ್ಕರ. ಮನೇಲಿದ್ದರೆ ಸ್ವಲ್ಪ ವೆರೈಟಿ ಮಾಡ್ತಾಯಿದ್ದೆ. ಸೊ ಅವ್ರಿಗೆಲ್ಲ ಬೇಕು ಅಂತೇಳಿ ಅದೆಲ್ಲ ಮಾಡಿದ್ದೆ. ಸೊ ಅದಾದಮೇಲೆ ನೆಕ್ಸ್ಟ್ ಮಾರ್ನಿಂಗ್ ನಾವು ಇವಾಗ ಊರಿಗೆ ಹೋಗ್ತಾ ಇದ್ದೀವಿ, hubli ಹೋಗ್ತಾ ಇದ್ದೀವಿ. ಹುಬ್ಳಿಗೆ ಯಾಕಂತ ಅಂದರೆ ನನ್ನ ತಂಗಿ ಮತ್ತು ಇವರಿಬ್ಬರು ಕೂತಿದ್ದಾರಲ್ಲ, ಅವ್ರದ್ದು ಫಸ್ಟ್ ಆ್ಯನಿವರ್ಸರಿ ಇದೆ. ಹಾಗಾಗಿ ಒಂದು ಟ್ರಿಪ್ ಪ್ಲ್ಯಾನ್ ಮಾಡಿದ್ದಾರೆ. ಸೊ ಹುಬ್ಳಿಯಿಂದ ದಾಂಡೇಲಿ ಹೋಗ್ತಾ ಇದ್ವಿ. ಹಾಗಾಗಿ ಫಸ್ಟ್ ನಾವು hubli ಹೋಗ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ಇಲ್ಲಿ ಜುಡಿಯೋಕ್ಕೆ ಹೋಗಬೇಕು ಅಂತ ತುಂಬ ಆಸೆ ಇತ್ತು. ಯಾಕಂತಂದ್ರೆ ನಾನಂತೂ ಒಂದು ಸತಿನೂ ಹೋಗಿರಲಿಲ್ಲ, ಅಲ್ಲೇ ಇದ್ದೂ ಹೋಗಿರಲಿಲ್ಲ ಒಳಗಡೆ ನಾನು. ಇದು ಫಸ್ಟ್ ಟೈಮು ನಾನು ಹೋಗಿದ್ದು ಜುಡಿಯೋಕ್ಕೆ. ಸೊ ಹಾಗಾಗಿ ಅಲ್ಲೇನೇನೋ ಇರತ್ತಲ್ವ, ಅದೆಲ್ಲನೂ ಟ್ರೈ ಮಾಡಿದೆ. Lipstick, nail polish, perfume, so ಇನ್ನೂ ಎಲ್ಲನೂ ಇತ್ತು ಅಲ್ಲಿ, ಎಲ್ಲನೂ ಟ್ರೈ ಮಾಡ್ಬೋದಿತ್ತು. ಬಟ್ ನಾನು ಲಿಪ್ಸ್ಟಿಕ್ ಆ್ಯಂಡ್ ಪರ್ಫ್ಯೂಮ್ ಮತ್ತು ಹಾಗೆ ಏನು ನೇಲ್ ಪಾಲಿಶ್ ಟ್ರೈ ಮಾಡಿದ್ದೀನಿ. ಸೊ ಎಲ್ಲನೂ ಚೆನ್ನಾಗಿತ್ತು. ಮತ್ತು ಇನ್ನೂ ಫೌಂಡೇಶನ್ ಇನ್ನೂ ಏನೇನೋ ಇತ್ತು, ಬಟ್ ಅದೆಲ್ಲ ನಾನು ಯೂಸು ಮಾಡೋದಿಲ್ಲ, ಹಾಗಾಗಿ ಅದನ್ನೆಲ್ಲ ನಾನು ಟ್ರೈ ಮಾಡಿಲ್ಲ. ಸೊ ನಾನು ರೆಗ್ಯುಲರ್ ಯೂಸ್ ಮಾಡೋದು ಇಷ್ಟೇ, ಲಿಪ್ಸ್ಟಿಕ್ ಆ್ಯಂಡ್ ನೇಲ್ ಪಾಲಿಶು ಮತ್ತು ಪೌಡ್ರ್ ಓಪನ್ ಇರಲಿಲ್ಲ, ಹಾಗಾಗಿ ಅದೇ ಯೂಸ್ ಮಾಡಲಿಲ್ಲ. ಸೊ ಅಷ್ಟೊತ್ತಲ್ಲೇ ನಮ್ಮಪ್ಪ ಮಮ್ಮಿ ಮತ್ತು ಬಸ್ ಸ್ಟ್ಯಾಂಡಲ್ಲಿ ಬಂದಿದ್ದರು. ಸೊ ಹಾಗೆ ಅಂದರೆ ಪಿಕಪ್ ಮಾಡ್ಕೊಂಡು ಇವಾಗ ಮನೆಗೆ ಬಂದ್ವಿ. ಸೊ ನೋಡಿ, ನಮ್ಮ ದೊಡ್ಡ ಅತ್ತೆಯವರು ವೆಯ್ಟ್ ಮಾಡ್ತಾಯಿದ್ದಾರೆ. ಇದು ಪಾಪು, ಅದ್ವಿಕಾ ತಂಗಿ ಆಗಬೇಕು. ಹಾಗೆ ನಾವು ಬಂದ ತಕ್ಷಣ ಈ ರೀತಿ ಆಟ ಆಡ್ತಾ ಕೂತ್ಕೊಂಡ್ವಿ. ಆಲ್ಮೋಸ್ಟ್ 4 ಗಂಟೆ ಎಲ್ಲ ಆಗಿತ್ತು. 4 ಗಂಟೆ ಅವರೆಲ್ಲ ಅಡುಗೆನೂ ಕೂಡ ಮಾಡಿದರು. ಸೊ ಇವಾಗ ಊಟಕ್ಕೆ ಬಡಿಸ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಇನ್ನು ಉಳಿದವರೆಲ್ಲ ಬರೋರು ಎಲ್ಲರೂ ಬಂದರು. ಸೊ ವೆಹಿಕಲ್ಸ್ ಕೂಡ ನಿಂತಿವೆ ನೋಡಿ ನಾಳೆ ಟ್ರಿಪ್ಪಿಗೋಸ್ಕರ. ಇದು ನಾನು ಕೂಡ ಇದು ಅಷ್ಟೇ, ನಾನು ಏನು ಸ್ಟೇಟಸ್ಗೋಸ್ಕರ ಎಡಿಟ್ ಮಾಡಿದ್ದು. 1 ಇಯರ್ ಅಗೋನೇ ಮದುವೆ ಆದ ತಕ್ಷಣವೇ ಎಡಿಟ್ ಮಾಡಿದ್ದಿದ್ದು. ಸೊ ಅವಾಗಿಂದಿದ್ದು. ಇದು ಕೂಡ ಸ್ಟೇಟಸ್ಗೆ ಅಪ್ಲೋಡ್ ಮಾಡಬೇಕು ಅಂತ ಇಟ್ಟಿದ್ದೆ ನಾನು. ಇದನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಅವರೆಲ್ಲ ಬಂದು ಊಟ ಕೂಡ ಆಯಿತು. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.
I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.